Hey guys, good morning, welcome back my YouTube channel. ಎಂಚ ಉಲ್ಲರ್ ಮಾತೆರ್ಲ? ಸೌಖ್ಯನೆ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲ. ಯಾನ್ಲ ಅಮ್ಮಲ ಮೀಟಪ್ ಆದ್ ಕಾರ್ಲಡ್ ಓಡೆ ಪೋಯ ಪಂದ್ ಇಡೀ ಕಂಪ್ಲೀಟ್ ವ್ಲಾಗ್ ತೂಲೆ, ನಿಕ್ಲೆಗೆ ಗೊತ್ತಾಪುಂಡು.
ಎಂಕಲ ಇಲ್ಲಗ್ ಬತ್ತೆ. ಎಂಕಲ ಇಲ್ಲಗ್ ಬರ್ಪುನಾತ್ ಖುಷಿ ಓಲ ಒಡೆ ಜಾಗಗ್ ಪೋಂಡಲ ಬರ್ಪುಜಿ. ಅಬ್ಬಾ, ಮಸ್ತ್ ಖುಷಿ ಉಂಡು. ಅವಳು ಬಸ್ ಸ್ಟ್ಯಾಂಡ್ ಮೂಲ್ ಜೊತೆ ಸೀದಾ ಇಲ್ಲ ಬತ್ತು. ನಾನು ಅಂಚ ನಡತದ ಅಭ್ಯಾಸ ಇಜ್ಜಿ. ನಮ್ಮ ಅರಮನೆ ಆಲ್ರೆಡಿ ಹೋಮ್ ಟೂರ್ ಪೂರ ಮಲ್ದೆ, ಸುಮಾರು ಸರಿ ಇಲ್ಲ ತೋಚ್ಪಾದೆ. ಬೀಗ ಬರ್ದೇರು ರೆಂಟ್ ಕೊರ್ತನ ತಾರಿಜ್ಜಿಡ್. ಅಮ್ಮ ಬೀಗ ಕಂಡ್ರಂಡು ಪೋತೇರು. ಸೊ ಪಿರಡ್ದು ಪೂರ ಇಂಚ ಮಂದಿರಿತ್ತೆ. ದುಂಬು ನಮ್ಮ ಇಂಚ ಪೂರ ಮಂದಿತ್ತಿಜ, ಇಂಚ ಮಂದಿರ. ಗುಜ್ಜೆ ಈ ಸರಿ ಒಂಜಿ ಗುಜ್ಜೆಲ ಇಜ್ಜಿ, ಡಿಸಪಾಯಿಂಟೆಡ್. ಜೀ ಗುಜ್ಜೆದಲ್ಲಿ ಜೀ ಗುಜ್ಜೆ ಒಂಜಿ ರಡ್ಡ್ ಉಂಡು ಅಲ್ಪ.
ಅಂಚನೆ ಕಾಂಡೆನೆ ಎಂಕುಲು ಬತ್ತದು, ಕಾಂಡೆನೆ ಯಾನ್ ಮೀದ್ ಬತ್ತಿತ್ತೆ. ಯಾನ್ಲ ಅಮ್ಮಲ ಒಂಜಿ 8 ಗಂಟೆಗ್, ಯಾನ್ ಇಲ್ಲಡ್ 7 ಗಂಟೆಗ್ ಪಿದಾಡ್ದಿತ್ತೆ, ಎನ್ನ ಅಮ್ಮ 8 ಗಂಟೆಗ್ ಪಿದಾಡ್ದು ನಮ ಸೀದ ಎಂಕಲ್ ಇಲ್ಲಗ್ ಬತ್ತದು ದೇವೆರೆಗ್ ಮಾತ ದೀಪ ದೀಯ. ಫಸ್ಟ್ಗ್ ಎಂಕಲ್ ಇಲ್ಲದ ದಾಯೆ ದೀಪ ದೀವೊಂದುಲ್ಲ ಪಂದ್ ನಿಕ್ಲೆಗ್ ಆಲ್ರೆಡಿ ಗೊತ್ತಾದಿಪ್ಪು. ಈತ್ ಪೊರ್ತುಗು ನಮ್ಮನೆ ಇಲ್ಲದ ನಾಗನ ಪೂಜೆ ಅಂಚನೆ ಉಂದು ದೈವದ ಮಾತ ಉಂದು ಮಲ್ಪರೆ ಇತ್ತುಂಡು ಪೂಜೆ ಮಾತ, ದೈವಗ್ ಮಾತ ಬಜಿಲ್ ಕೊರ್ರೆ ಇತ್ತುಂಡು. ಅಂಚಾದ್ ಬತ್ತಿತ್ತ. ಎರೆಗ್ ನಮನ ಇಡೀ ಕುಟುಂಬಡ್ ನಮನ ಇಲ್ಲೇ ಮೇನ್. ಮಾತೆರ್ ಒಡೆ ಪೋಂಡಲ ಎಂಕಲ್ ಇಲ್ಲಗೆ ಬರೊಡು. ಅಂಚಾದ್ ಇಲ್ಲಗ್ ಬತ್ತುದು ಇಲ್ಲಗ್ ಎಂಕಲ್ ಇಲ್ಲಡ್ ದೀಪ ದೀಂಡ ಮಾತ್ರ ತೃಪ್ತಿ ಆಪುಂಡು. ಅಂಚಾದ್ ಇಲ್ಲಡ್ ದೀಪ ಮಾತ ದೀಯೆ ಯಾನ್ ಬತ್ತುದು. ದೀಪ ಮಾತ ದೀದ್ ಎನ್ನ ಪೊಪ್ಪಗ್ ಅಂಚನೆ ಅಜ್ಜೆರೆಗ್ ಒಂಜೊಂಜಿ ತುಂಡು ಪೂ ದೀಯೆ. ಸೊ ಮಸ್ತ್ ಖುಷಿ ಆಂಡ್. ಎನ್ನ ಪೊಪ್ಪ ಅವು ಫಸ್ಟ್ ಇಪ್ಪುನ, ಇಂಚಿ ಸೈಡ್ ಇಪ್ಪುನ ಎನ್ನ ಅಜ್ಜೆರ್. ಅಂಚ ರಡ್ಡ್ ಜನಕ್ಲ ಪೂ ದೀದ್ ನೆಕ್ಸ್ಟ್ ಯಾನ್ ದೀಪ ದೀದ್ ಊದ್ಬತ್ತಿ ಪೊತ್ತಾವೊಂದುಲ್ಲೆ. ಎಂಕುಲು ಮಾರ್ನಿಂಗೇ ಬತ್ತಿತ್ತ, ದೀಪ ಮಾತ ದೀದ್ ಬೊಕ್ಕ ಬೇಗನೆ ಪೂಜೆ ಇತ್ತುಂಡು. ನಾಗನ ಪೂಜೆ ಬೇಗನೆ ಇತ್ತುಂಡು. ಒಂಜಿ 9 ಗಂಟೆಗ್ ಪೂಜೆ ಸ್ಟಾರ್ಟ್ ಇತ್ತುಂಡು. ಅಂಚಾದ್ ಎಂಕ್ಲೆಗ್ ಬರ್ರನೆ ಸುಮಾರು ಪೊರ್ತು ಬೋಡಾಪುಂಡು ಅಲ್ಪರ್ದ್. ಐಕಾದ್ ಬತ್ತಿನ ಫಸ್ಟ್ ಬಸ್ಸ್ಡೆ ನಮ ರೆಂಕುದು ಸೀದಾ ಬತ್ತ.
ವೀಡಿಯೋ ದಾದಾಂಡಲ ಅಂಚಿ ಇಂಚಿ ಮಲ್ತ್ ಬತ್ತಿತ್ತಂಡ ಏರ್ಲ ಬೇಜಾರು ಮಲ್ಪೊಡ್ಚಿ. ದಾಯೆ ಪಂಡ ಎನ್ನ ಅಮ್ಮ ವೀಡಿಯೋ ಮಲ್ದಿನಿ, ಅಮ್ಮಗ್ ಕರೆಕ್ಟ್ ಆದ್ ವೀಡಿಯೋ ಮಲ್ಪರ ಗೊತ್ತುಜ್ಜಿ. ಅಂಚಾದ್ ಪರ್ಫೆಕ್ಟ್ ಆದ್ ಮಲ್ದೆರ್ ಎನ್ನ ಪ್ರಕಾರ. ಆಂಡಲ ಓಲಾಂಡಲ ಮಿಸ್ಟೇಕ್ ಆಂಡ ಸಾರಿ. ನೆಕ್ಸ್ಟ್ ಎನ್ನ ಅಣ್ಣನಕುಲು ಬತ್ತೆರ್. ಎನ್ನ ಅಣ್ಣಲ ಅತ್ತಿಗೆಲ BC ರೋಡುಡ್ದು ಬತ್ತಿತ್ತೆರ್. ಎನ್ನ ಅಣ್ಣ ಪಂಡ ಎನ್ನ ದೊಡ್ಡಪ್ಪನ ಮಗೆ. ಸೊ ಎನ್ನ ದೊಡ್ಡಪ್ಪ ಇತ್ತದು ಆಡ ಈತ್ ಪೊರ್ತು ಆರೇ ಬತ್ತುದು ದೈವಗ್ ಮಾತ ಭೂತಗ್ ಕೋಲ ಭೂತಗ್ ಮಾತ ಆರೇ ಏಪಲ ಬಜಿಲ್ ಮಾತ ಪಾಡೊಂದಿತ್ತಿನಿ. ಸೊ ಆರಂಡ ಪರ್ಫೆಕ್ಟ್ ಮಲ್ಪುವೆರ್. ಸೊ ಆರ್ ತೀರಿ ಬೊಕ್ಕ ನೆಕ್ಸ್ಟ್ ಎನ್ನ ಅಣ್ಣಗೆ ಬೈದಿನಿ. ಬಟ್ ಪೂರ ಕುಟುಂಬದಕುಲು ಪೂರ ಸೇರ್ಪಾದ್ ಭಟ್ರೆನ ಕೈಟೆ ಮಲ್ಪಾವೆರ್. ನೆಕ್ಸ್ಟ್ ಫಸ್ಟ್ಗೆ ಬತ್ತಿನ ನಮ ನಾಗನ ಪೂಜೆಗೆ ಪಂದ್ ನಾಗನ ಪೂಜೆ ಬತ್ತದು ಹಣ್ಣು ಕಾಯಿ ಮಾತ ಕನತಿತ್ತ. ಅಂಚಾದ್ ಹಣ್ಣು ಕಾಯಿ ಮಾತ ಪಳರಗ್ ಪಾಡ್ದು ನೆಕ್ಸ್ಟ್ ಅಲ್ಪರ್ದ್ ಕೊರ್ಕ ಪಂದ್ ಅಮ್ಮ ಮೂಲು ಪಾಡೊಂದಿತ್ತೆರ್.
ವಿಷಂಗನೇತ್ರಂ ಕಪಿಲಾಂಶಿಕಾಢ್ಯಂ ವಿಷಾಯುಧಂ ಪ್ರಜ್ವಲಂಸ್ತದಾಹಂ ತನ್ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ ವಾಸುಕೀ.
ನೆಕ್ಸ್ಟ್ ನಮ ಅಲ್ಪಡ್ದ್ ಪೋಯಿನ ನಾಗನ ಪೂಜೆ ಆಯಿ ಬೊಕ್ಕ ನೆಕ್ಸ್ಟ್ ದೈವದ ಪಂಡ ಎಂಕಲ್ನ ಆಕ್ಚುಲಿ ಇಪ್ಪುನ ವರ್ತೆ ಪಂಜುರ್ಲಿ ಬೊಕ್ಕ ಚೌಂಡಿ ದೈವ ಇಪ್ಪುನು. ಅಡೆಗ್ ಪೋದು ಬಜಿಲ್ದ ಅಗೆಲ್ ಮಾತ ಬಳಸದ್ ಮಸ್ತ್ ಗೊಬ್ಬಾಂಡ್ ಎಂಕ್ಲೆಗ್ ದೈವ ಮಾತ. ಪಂಡ ಒಂಜೇ ಲೆಕ್ಕ ಉಂಡು ಅಲ್ಪ ಕಾಡುಡು 5 ಸೆನ್ಸ್ ದಲ್ಪ ಜಾಗಡ್ ಇಪ್ಪುನ. ಐಕ್ ಸಮ ನನಲ ನೆಲೆ ಪೂರ ಆತುಜಿ. ಬೇತೆ ಬೇತೆ ಕಡೆಟ್ ದೊಡ್ಡಪ್ಪನಕುಲು ಪೂರ ಉಲ್ಲೆರ್ ಎಂಕಲ್ನ ಐಕೊಂಜಿ ಸಮಕಟ್ಟ್ ನಲ್ಲ ಐತ ಉಂದು ಪತ ಇತ್ಯರ್ಥ ಪೂರ ಆತಿಜಿ. ಮಾತೆರ್ಲ ಕುತ್ತೊಂದು ಮಲ್ದಿಜೆರ್ ನನಲ ನೆಲೆ ಮಾತ ಆತಿಜಿ. ಸದ್ಯಗ್ ಮೂಲೆ ಉಂಡು. ಅಂಚಾದ್ ಮೂಲೆ ಬತ್ತುದು ಬಜಿಲ್ ಮಾತ ಅಗೆಲ್ ಬಳಸುವೆರ್.
ಮಸ್ತ್ ಗೊಬ್ಬಂಡ್ ಮಾತ್ರ ತಿಕ್ಕಿನೇ ಇಜ್ಜಿ ಎಂಕ್ಲೆಗ್. ಬೊಕ್ಕ ಲಾಸ್ಟ್ಡ್ ತಿಕ್ಕಿನಿ. ನಾಡ್ ನಾಡ್ ಸಾಕಂಡ್ ಒಂಜೇ ಲೆಕ್ಕ ಇತ್ತಂಡ್ ಮಾತ ಕಡೆಟ್ಲ. ಅಂಚಾದ್ ಒಂತೆ ನಾಡ್ನ ಬಂಗಾಂಡ್ ಪೂರ ಕಡೆಟ್ ಒಂಜೇ ಲೆಕ್ಕ ಈ ಬಲ್ಲೆ ಮಾತ ಇಪ್ಪುನಗ ಒಂತೆ ನಾಡ್ನನೆ ಬಂಗ ಆಪುಂಡು, ಒಂಜೇ ಲೆಕ್ಕ ತೋಜುಂಡು ಮಾತ ಕಡೆಟ್ಲ. ಬೊಕ್ಕ ಫೈನಲಿ ಲಾಸ್ಟ್ಗ್ ಭಟ್ರೆಗ್ ಸಮೇತ ಗೊತ್ತಾಯಿಜಿ. ಬೊಕ್ಕ ದಾದನ ಗೊತ್ತುಜ್ಜಿ, ದೈವನೆ ಒಂಚೂರು ಗೊಬ್ಬಾಯಿನ ಎಂಕ್ಲೆನ್. ಬೊಕ್ಕ ನೆಕ್ಸ್ಟ್ ಫೈನಲಿ ತಿಕ್ಕಂಡು ಎರೆಗ ಒಂಜಿ. ಬೊಕ್ಕ ನಾಡ್ದು ಪೂಜೆ ಮಾತ ಮಲ್ತುದು ಅಲ್ಪರ್ದ್ ನೆಕ್ಸ್ಟ್ ಪೂಜೆ ಮುಗಿಪಾದ್ ಅಲ್ಪರ್ದ್ ಸೀದಾ ಪಿದಡಿಯ ಬೊಕ್ಕ.
ಮಂತ್ರಪುಷ್ಪಮರ್ಪಯಾಮಿ ಪೂಜಾಃ ಸಮರ್ಪಯಾಮಿ. ಅತ ಪ್ರಾರ್ಥನಾ.
ಪಾತೆರ್ಲೆ ವಿಡಿಯೋ ಮಲ್ಪೊಡು ಗ್ಯಾರ್ನ ಏನ ವಿಡಿಯೋ ಮಲ್ಪೊಡು? ಹಾಂ, ವಿಡಿಯೋ ಅವೆ ಏನ ವಿಡಿಯೋ ಮಲ್ಪೊಡು? ಪಾತೆರ್ಲೆ ವಿಡಿಯೋ ಮಲ್ಪೊಡು ನಂಡ ಅವೆ ಏನ? ಹಾಂ, ಯೂಟ್ಯೂಬ್ ಪಾಡೋಡ ಈತೇನಾ ಉಂತ ಒನ್ನ ಎಂಕಲ್ ಇಲ್ಲ ಬತ್ತಿನ್ಗೆ ಆರ್ ಪನ್ಪುನು ಆರ್ನ ವೀಡಿಯೋ ದೆಪ್ಪೊಡ್ಗೆ. ಎಂಕುಲು ಇತ್ತೆ ಅತ್ತೆ ಪೋದು ಬತ್ತೀನಿ ತುಳಸಿಗೆ ಮಾತ ಪೋದಿತ್ತ ತುಳಿ ಬಸ್ ಬಾರ ನನ್ನ ಪೊರ್ತುಂಡು ಐಕು ತೋಂದ ಯಾ ಮೂಲ್ಕು ತೋಂದ. ತುಳಸಿ ತುಗಲ್ ವಂಡರ್ಫುಲ್ ತುಳಸಿ ಪಳೆ ಎಂಕಲ್ನ ತುಲೆ ವಂಡರ್ಫುಲ್ ತುಳಸಿ. ಮನೆ ಇಲ್ಲಡು ಪಿದೆಡ್ಕು ಸೋಂದೆ ದಾಯ ಪಂಡ ಎನ್ನ ಅಣ್ಣನಕುಲು ಒಟ್ಟುಗು ಪೋಯಿ ಎನ್ನೆನ್ನುವಿನಿ. ಅಂಡ ದಾದ ಪಂಡ ಅಣ್ಣನಕುಲು ತೆಳ್ಳಾರ್ ಪೋಪುನಕುಲುಗೆ. ಅಂಚಾದ್ ಅಣ್ಣನಕುಲೊಟ್ಟು ಪೋಯೆರಾಯಿಜಿ. ಏಪಲ ಅಣ್ಣನಕುಲ್ನೊಟ್ಟಿಗೆ ವಾಪಸ್ ಕಾರ್ಲಗ್ ಪೋಪಿನ. ಅಂಡ ಈ ಸಾರಿ ಅಣ್ಣ ತೆಳ್ಳಾರ್ ಪೋಪುನಾರ್ಗೆ. ಅಂಚಾದ್ ನಮ್ಮ 12 ಗಂಟೆಗೆ ಬಸ್ ವೆಯ್ಟ್ ಮಲ್ತೊಂದುಲ್ಲ ಬಸ್ಸ್‌ಗ್. ಆಲ್ರೆಡಿ ನಮ್ಮ ಬೀಗ ಪಾಡ್ದು ಕೊರ್ದಾಂಡ್. ಸೊ ಅಂಚಾದ್ ಪಿದಾಯ್ಡ್ ಕುತೊಂದು ಕಾತೊಂದುಲ್ಲ. ಬೊಕ್ಕ ದಾದ ತಿನ್ಪು ನೀರು?
ಬಜ್ಜಿ.
ಆ?
ಬಜ್ಜಿಲ್.
12 ಗಂಟೆದ ಬಸ್ ಧರ್ಮಗ್ ಬುಡಿಯೇರು.
ಏರಿಯ ಬಕ್ಕೆ.
ಮೂಲೆ ಕೂತೊಂದು ಮೂಲೆ ಎದುರು ಬಸ್ ಪೋನು ನಮಗ್ ಗೊತ್ತೇ ಇಜ್ಜಿ. ಬಸ್ ಲೇಟ್ ಉಂಡು ಯಾನ್ ಪಂಡೆಗೆ ಹೆಂಗೆ ಗೊತ್ತಿಜ್ಜಿತ್ತ ಮದತ್ ಪೋತುನ್ನು ಆರಂಡಲ ಪನೋಡತ ಮೂಲೆ ಕೂತೊಂದು ಮೂಲೆ ಎಡ್ಡೆಡ್ ಬಸ್ ಪೋನು ಉಂಡು.
ಅಲ್ಲ, ಗೊತ್ತುಂಟು 12 ಪತ್ತೆಗಂದು.
ಇತ್ತೆ 12:45ಗ್ ಪೋಡು ಕುಲ್ಲೆ.
ಒಂದು ಅರ್ಧ ಗಂಟೆ ರೆಸ್ಟ್.
ಇಲ್ಲಾಡ್ ಬೇಲೆ ಇಜ್ಜತ ಅಂಚ.
ಎಂಕ್ ಈ ವಿಷನ್, ಈ ಪಿಕ್ಚರ್ ತೂನಗ ಏನ್ ಅನ್ಸುಂಡು ಪಂಡ, ಮನುಷ್ಯರಿಗೆ ಇತ್ತೆದ ಕಾಲಡ್ ಓಲ್ಲ ಒಗ್ಗಟ್ಟಿಜ್ಜಿ. ಅಕಲ್ನಕಲ್ನ ಸ್ವಾರ್ಥನೆ ಮಸ್ತ್ ತೂಪೆರ್ ಇತ್ತೆದ ಮನುಷ್ಯರಾವಡ್ ಜನಕುಲಾವಡ್. ಅವ್ವೇ ಒಂಜಿ ಒಂಜಿ ಐಟಮ್ಗೋಸ್ಕರ, ಒಂಜಿ ತಿನ್ಪುನ ಒಂಜಿ ವಸ್ತುಗೋಸ್ಕರ ಪೂರಾ ಪಿಜಿನುಲು ಒಟ್ಟಿಗೆ ಸೇರ್ದ್ ಏತ್ ಒಗ್ಗಟ್ಟುಡು ಪೋಪೆರತ. ಒಗ್ಗಟ್ಟಿನಲ್ಲಿ ಬಲವಿದೆ ಪನ್ಪುನೈಕ್ ಈ ಪಿಜಿನೆ ಮಲ್ಲ ಸಾಕ್ಷಿ.
ಬಸ್ ಇಟ್ಟು ಏರ್ಲ ಇಜ್ಜಿ ಗೈಸ್, ತೂಲೆ, ಒಂಜಿ ನರಪಿಳ್ಳೆಲ ಇಜ್ಜಿ. ಉಂದು 5 ಗಂಟೆ ಬಸ್ ಬತ್ತಂಡ ಇಂಚನೆ ಗೌರ್ಮೆಂಟ್ ಒಂಜಿ ಜನ ಕುಲ್ಲರೆ ಜಾಗ ಇಪ್ಪುಜಿ. ಇತ್ತೆ ಮೂಜಿ ಮೂಜರೆಕ್ ಬತ್ತಂಡ ಏರ್ಲ ಇಪ್ಪುಜೆರ್. ಸೊ ಅಮ್ಮ ಪೋಯೆರ್, ಅಮ್ಮನ ಬುಡ್ದು ಕೊರಿಯ ಬಸ್ಕ್. ಯಾನ್ ನೆಕ್ಸ್ಟ್ ನೆಟ ಮೊತ್ತ ಉಂತೊಂದೆ ಗೌರ್ಮೆಂಟ್ ಕುಲ್ಲೊಂದೆ. ಹಿಂಗೆ ಬರ್ನ ಗೌರ್ಮೆಂಟ್ ತಿಕ್ಕಂಡು ಅಂಚಾದ್ ಗೌರ್ಮೆಂಟ್ ಕುಲೊಂದೆ. Like, comment and share and subscribe ಮನ್ಪುಲೆ. ಮಾತೆರೆಗ್ಲ ಎನ್ನ ವ್ಲಾಗ್ಸ್ ತೂಪುನಗ್ಲಿಗ್ thank you so much. ಅಂಚನೆ ಒಂಚಿತ್ನ ವೀಡಿಯೋ ಬೋಡುಂದು ಬಂದು ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. Thank you.
Yeah.